ॐ श्री परमात्मने नमः। अथ द्वितीयोऽध्यायः साङ्ख्ययोगः। न चैतद्विद्मः कतरन्नो गरीयः। यद्वा जयेम यदि वा नो जयेयुः। यानेव हत्वा न जिजीविषामः। ते स्थिताः प्रमुखे धार्तराष्ट्राः। कार्पण्यदोषोपहतः स्वभावः। पृच्छामि त्वां धर्मसम्मूढचेताः। यच्छ्रेयस्यान्निश्चितं ब्रूहि तन्मे। शिष्यस्तेऽहं शाधि मां त्वां प्रपन्नम्। न हि प्रपश्यामि ममापनुद्यात् यच्छोकमुच्छोषणमिन्द्रियाणाम्। अवाप्य भूमावसपत्नवृद्धम् राज्यं सुराणामपि चाधिपत्यम्। सञ्जय उवाच। एवमुक्त्वा हृषीकेशं गुडाकेशः परन्तपः न योत्स्य इति गोविन्दम् उक्त्वा तूष्णीं बभूवः। तमुवाच हृषीकेशः प्रहसन्निव भारत। सेनयोरुभयोर्मध्ये विषीदन्तमिदं वचः।
ವಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಮುಂದೆ ಆರನೇ ಶ್ಲೋಕದಲ್ಲಿ ಅವನು ಹೇಳ್ತಾನೆ, ನಮಗಾಗಿ ಯುದ್ಧ ಮಾಡೋದು ಹಾಗೂ ಮಾಡದೇ ಇರುವುದು ಈ ಎರಡರಲ್ಲಿ ಯಾವುದು ಶ್ರೇಷ್ಠ ಅಂತ ನೋಡಿದರೆ ಯದ್ವಾ ಜಯೇಮ ಯದಿ ವಾ ನೋ ಜಯೇಯಃ ಅಂತ ಹೇಳ್ತಾನೆ. ಒಂದೊಮ್ಮೆ ನನ್ನ ಆಜ್ಞೆಗನುಸಾರ ಯುದ್ಧವನ್ನು ನೀನು ಹೇಳಿದಂತೆ ನಾನು ಮಾಡಿದ್ದೇ ಆದರೆ ಅದರಲ್ಲಿ ಗೆಲ್ತೀವೋ ಸೋಲ್ತೀವೋ ಅನ್ನೋದು ಗೊತ್ತಿಲ್ಲ. ಇಲ್ಲಿ ಅರ್ಜುನನಿಗೆ ತನ್ನ ಬಲದ ಮೇಲೆ ನಂಬಿಕೆ ಇಲ್ಲ ಅಂತಲ್ಲ, ಅದರಲ್ಲಿ ವಿಶ್ವಾಸ ಇದೆ, ಆದರೆ ಭವಿಷ್ಯದ ಕುರಿತು ಅವನಿಗೆ ವಿಶ್ವಾಸ ಇಲ್ಲ. ಯಾಕಂದರೆ ಏನಾಗುತ್ತೆ ಅಂತ ಯಾರೂ ಕೂಡ ಹೇಳೋದು ಸಂಭವವಿಲ್ಲ. ಹಾಗಾಗಿ ಯಾನೇನ ಹತ್ವಾನ ಜಿಜೀವಿಷಾಮಹ ಅಂತ ಹೇಳ್ತಾನೆ. ನಾವಾದರೂ ಕುಟುಂಬದವರನ್ನು ಕೊಂದು ಜೀವಿಸಲು ಇಷ್ಟಪಡುವುದಿಲ್ಲ. ಹಾಗಾಗಿ ಸುಖ ಭೋಗ ರಾಜ್ಯ ಎಲ್ಲವನ್ನೂ ಪಡೆದು ಕೂಡ ನಮ್ಮವರು ಸತ್ರಲ್ಲ ಅನ್ನೋ ಚಿಂತೆ ನಮಗೆ ಕಾಡ್ತಾ ಇರುತ್ತೆ. ಹಾಗಾಗಿ ಈ ಚಿಂತೆ, ಶೋಕ ಉಂಟಾಗುವುದು ಮತ್ತು ವಿಯೋಗದ ದುಃಖ ಭೋಗಿಸುವುದು ಇವೆರಡೂ ಅಸಾಧ್ಯವಾದಂಥ ಕೆಲಸ ಆಗುತ್ತೆ. ಹಾಗಾಗಿ ನಮ್ಮ ಕುಟುಂಬದವ್ರನ್ನೇ ಕಳ್ಕೊಂಡು ಅವ್ರನ್ನ ಸಾಯಿಸಿದ ಮೇಲೆ ನಮಗೆ ಈ ಜೀವವೇ ಬೇಡ ಅಂತ ಧಿಕ್ಕಾರವಾಗಿ ಮಾಡುವಂಥ ಸ್ವಭಾವ ನನ್ನಲ್ಲಿ ಬರಬಹುದು ಅಂತ ಹೇಳ್ತಾ ಅವನು ತನ್ನ ಕರ್ತವ್ಯವನ್ನು ನಿರ್ಣಯಿಸುವುದಲ್ಲಿ ಅಸಮರ್ಥನಾಗಿದ್ದೇನೆ ಅಂತ ಅರ್ಜುನ ವ್ಯಾಕುಲಗೊಂಡು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾನೆ. ಏಳನೇ ಶ್ಲೋಕದಲ್ಲಿ ಅವನು ಕಾತುರತೆಯ ದೋಷದಿಂದ ಅದುಮಲ್ಪಟ್ಟಂಥ ಸ್ವಭಾವವುಳ್ಳ ತನ್ನ ಧರ್ಮದ ವಿಷಯದಲ್ಲಿ ಮೋಹಿತ ಅಂತಃಕರಣವುಳ್ಳ ನಾನು ನಿನ್ನಲ್ಲಿ ಕೇಳುತ್ತಿದ್ದೇನೆ, ಯಾವುದು ನಿಶ್ಚಯವಾಗಿ ಶ್ರೇಯಸ್ಸನ್ನು ಕೊಡಬಹುದೋ ಆ ಮಾತನ್ನು ನನಗೆ ಹೇಳು. ನಾನು ನಿನ್ನ ಶಿಷ್ಯನಾಗಿದ್ದೇನೆ, ನಿನಗೆ ಶರಣಾಗತನಾಗಿದ್ದೇನೆ, ಉಪದೇಶಿಸು ವಾಸುದೇವ ಅಂತ ಬೇಡ್ಕೊಳ್ತಾನೆ. ಇಲ್ಲಿ ಅವನು ಅರ್ಜುನ ಮನಸ್ಸಿನಲ್ಲಿ ಯುದ್ಧ ಮಾಡೋಕ್ಕೆ ಸರ್ವಥಾ ಮನಸ್ಸಿಲ್ಲ, ಅದನ್ನ ಅದರಿಂದ ನಿವೃತ್ತ ಆಗಬೇಕಂತಲೇ ನಿಶ್ಚಯಿಸ್ಕೊಂಡಿದ್ದಾನೆ. ಆದರೆ ಇಲ್ಲಿ ನಿವೃತ್ತ ಆಗಕ್ಕೆ ಅರ್ ಕೃಷ್ಣ ಬಿಡ್ತಾ ಇಲ್ಲ. ಉಪರತಿ ಅಂತ ಹೇಳಿತನ ಅಂತ ಹೃದಯ ಹೀನ ದುರ್ಬಲತೆ ಅಂತ ಹೇಳ್ತಾ ಇದ್ದಾನೆ. ಹಾಗಾಗಿ ಇವನು ತನ್ನ ಕ್ಷತ್ರಿಯ ಧರ್ಮಕ್ಕೆ ದೈನ್ಯ ಮತ್ತು ಪಲಾಯನ ಇವೆರಡೂ ಕೂಡ ಸರಿಯಾದ ಅಲ್ಲ ಅಂತ ಅವನ ಮನಸ್ಸಿನಲ್ಲಿ ಬಂದಿರೋದ್ರಿಂದ ಅವನು ಮುಂದೆ ಕೇಳ್ಕೊಳ್ತಾನೆ. ಅರ್ಜುನ ಮೊದಲು ಗೊಂದಲದಲ್ಲಿದ್ದ, ಈಗ ಅವನು ನಾನು ನಿನ್ನ ಶಿಷ್ಯನಾಗಿದ್ದೇನೆ, ನೀನು ನನಗೆ ಕಲಿಸ್ಕೊಡು ಅಂತ ಹೇಳ್ತಾನೆ. ಸ್ವತಃ ಗುರುಗಳೇ ನನ್ನ ಶ್ರೇಯಸ್ಸನ್ನು ಮಾಡಬೇಕು, ಈ ಭಾವದಿಂದ ನಾನು ನಿನಗೆ ಶರಣಾಗಿದ್ದೇನೆ, ನನಗೆ ಉಪದೇಶ ಮಾಡು ಅಂತ ಕೇಳ್ಕೊಳ್ತಾನೆ. ಆದರೆ ಇಲ್ಲಿ ತ್ವಾಂ ಪ್ರಪನ್ನಂ ಅಂತ ಪದಗಳನ್ನು ಭಗವಂತನಲ್ಲಿ ಶರಣಾಗಿದ್ದೀನಿ ಅಂತ ಹೇಳಿದರೂ ಕೂಡ ಮುಂದೆ ಅವನು ಶರಣಾಗಿಲ್ಲ ಅನ್ನೋದಕ್ಕೆ ಒಂದು ಪುರಾವೆ ಅಂದರೆ ಶಾದಿ ಮಾಂ ಅಂತ ಹೇಳ್ತಾನೆ. ಅಂದರೆ ಎಲ್ಲೋ ಒಂದು ಕಡೆಗೆ ಅವನ ಮನದಲ್ಲಿ ದ್ವಂದ್ವ ಇದೆ. ಈ ಶ್ಲೋಕದಲ್ಲಿ ಅರ್ಜುನನು ನಾಲ್ಕು ಮಾತನ್ನು ಹೇಳ್ತಾನೆ. ಕಾರ್ಪಣ್ಯ ದೋಷೋ ಅಂತ ಹೇಳ್ತಾ ಅವನು ನನಗೆ ಧರ್ಮದ ವಿಷಯವನ್ನು ಹೇಳ್ಕೊಡು ಅಂತ ಕೇಳ್ತಾನೆ. ಮುಂದೆ ಯಚ್ಛೇಯಃ ಅಂತ ಹೇಳ್ತಾ ನನಗೆ ಎರಡನೇ ಇದರಲ್ಲಿ ಶ್ರೇಯಸ್ಸನ್ನು ಹೇಗಾಗುತ್ತೆ ಅಂತ ಕೇಳ್ತಾನೆ. ಮೂರನೇದರಲ್ಲಿ ಶಿಷ್ಯನಾಗಿದ್ದೇನೆ, ನಾಲ್ಕನೇದರಲ್ಲಿ ಶರಣಾಗತನಾಗಿದ್ದೇನೆ ಅಂತ ನಾಲ್ಕು ಹಂತವನ್ನು ಹೇಳ್ತಾನೆ. ಮೊದಲು ಧರ್ಮವನ್ನು ಹೇಳು, ಶ್ರೇಯಸ್ಸಿನ ಮಾರ್ಗ ತೋರಿಸು, ನಾನು ನಿನ್ನ ಶಿಷ್ಯನಾಗಿದ್ದೇನೆ, ನಾನು ಶರಣಾಗತನಾಗಿದ್ದೇನೆ ಅಂತ ಕೂಡ ಹೇಳ್ತಾನೆ. ಮುಂದೆ ಬರೆದು ಎಂಟನೇ ಶ್ಲೋಕದಲ್ಲಿ ಅವನು ಅರ್ಜುನನು ಹೇಳ್ತಾನೆ, ಯುದ್ಧ ಮಾಡಿದರೆ ವಿಜಯ ಬರಬಹುದು, ರಾಜ್ಯವೂ ಸಿಕ್ಕಬಹುದು, ಆದರೆ ಚಿಂತೆ ಶೋಕ ಅಳಿಸೋದಕ್ಕೆ ಯಾವುದರಿಂದಲೂ ಸಾಧ್ಯ ಇಲ್ಲ. ನಮ್ಮ ಪ್ರಜೆಗಳಿಗೆ ಧಾನ್ಯ, ಧನ, ಸಂಪತ್ತು ಎಲ್ಲವೂ ಸಿಕ್ಕಬಹುದು, ಸಮೃದ್ಧಿಯಿಂದ ರಾಜ್ಯವನ್ನು ಆಳಬಹುದು, ಆದರೆ ನಮ್ಮ ಜನರನ್ನು, ಕುಟುಂಬದವರನ್ನು ಕಳ್ಕೊಂಡಂಥ ಶೋಕ ಇದೆಯಲ್ಲ, ಅದರಿಂದ ಜೀವ ನಲುಗೋಗುತ್ತೆ. ಇಂಥ ಶೋಕದಿಂದ ನಾವು ಮೇಲೆ ಸ್ವರ್ಗಕ್ಕೆ ಹೋಗೋದಾಗಲಿ ಇಲ್ಲಿ ಅನುಭವಿಸಾಗಲಿ ಎರಡೂ ಸಾಧ್ಯ ಆಗೋದಿಲ್ಲ. ಯಾಕಂದರೆ ನಮ್ಮ ಇಂದ್ರಿಯಗಳು ಸೊರಗಿ ಹೋಗುತ್ತದೆ ಅಂತ ಹೇಳ್ತಾನೆ. ಹಾಗಾಗಿ ನಮ್ಮ ಬದುಕಿನಲ್ಲೂ ಕೂಡ ಪ್ರತಿನಿತ್ಯ ಸಂಸಾರದ ಜಂಜಾಟದಲ್ಲಿ ಕಷ್ಟ ಕಾರ್ಪಣ್ಯಗಳು ಬಂದೇ ಬರುತ್ತೆ. ಆದರೆ ಧರ್ಮದ ಮಾರ್ಗ ಯಾವುದು, ಯಾವುದರಿಂದ ಶ್ರೇಯಸ್ಸು ಸಿಕ್ಕತ್ತೆ, ಯಾವುದರಿಂದ ನಾವು ಇಹಲೋಕದಲ್ಲಿ ಪರಲೋಕದಲ್ಲಿ ಚೆನ್ನಾಗಿರ್.